ಕಾಂಬೋ ಫುಲ್ ಗೋಲ್ಡ್ ಪ್ಲೇಟೆಡ್ ಅಲ್ಲಿ ಬರುತ್ತೆ. ಹಾಗೇನೇನೆ ಇದು ತ್ರೀ ಲೇಯರ್ ಆಗಿರೋದ್ರಿಂದ ತುಂಬಾ ರಿಚ್ ಅಂಡ್ ಗ್ರ್ಯಾಂಡ್ ಲುಕ್ ನ ಈ ಒಂದು ಕಾಂಬೋ ನಿಮಗೆ ಕೊಡುತ್ತೆ. ಸೊ ಫೈನಲಿ ನೀವ್ ಕೇಳ್ತಿದ್ದಂಗೆ ಕಮ್ಮಿ ಪ್ರೈಸ್ ಅಲ್ಲಿ ನಾನು jumka ತರಿಸಿದೀನಿ. ಇದು ಎಲ್ಲಾ ಸ್ಯಾರೀಸ್ಗೂ ಮ್ಯಾಚ್ ಆಗುತ್ತೆ ಅಂಡ್ ಎಲ್ಲಾ ಗೋಲ್ಡ್ jewellery ಜೊತೆ ಕೂಡ ಇದು ಮ್ಯಾಚ್ ಆಗುತ್ತೆ. ಇದು ಲೈಕ್ ನಿಮ್ಗೆ ಆಲ್ ಇನ್ ಒನ್ ತರ ನಿಮ್ಗೆ ಹೆಲ್ಪ್ ಮಾಡುತ್ತೆ. ಎಲ್ಲಾ ಸ್ಯಾರಿ, ಗೌನ್, ಮಾಡರ್ನ್ ಆಗಿ ಎಲ್ಲದಕ್ಕೂ ಸೂಟ್ ಆಗುತ್ತೆ. ತುಂಬಾ ಮೋಸ್ಟ್ ಸೆಲ್ಲಿಂಗ್ ನೆಕ್ಲೆಸ್ ನನ್ ಕಡೆ ಅಂತ ಅಂದ್ರೆ ಖಂಡಿತವಾಗೂ ಅದು ಇದೇನೇನೆ. ಅಂಡ್ ನೀವು ಇದನ್ನ ಇವತ್ತಿನ ಆಫರ್ jewellery ಇದೇನೇನೆ. ಸೊ ಸಿಕ್ಕಾಪಟ್ಟೆ cute and beautiful premium jewellery. Hi guys, ನಮಸ್ಕಾರ, welcome back to my YouTube channel Adya jewellery vlog. ಎಲ್ಲರೂ ಹೇಗಿದ್ರ? ಎಲ್ಲರೂ ಸೂಪರ್ ಆಗಿ ಸಕ್ಕತ್ತಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಎಲ್ಲ ಇದೆ ಮೊದಲ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಿಂದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಗೈಸ್. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ನಮಗೆ ಫಸ್ಟ್ ನೋಟಿಫಿಕೇಶನ್ ಮತ್ತೆ ನೀವು ಫಸ್ಟ್ ನೋಡ್ಬೋದು. ಅಂಡ್ ಯಾರಾದ್ರೂ ಡೈರೆಕ್ಟ್ ಆಗಿ ಶಾಪ್ಗೆ ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ದಯವಿಟ್ಟು ಶಾಪ್ಗೆ ವಿಸಿಟ್ ಮಾಡಿ. ನನ್ನ ಮ್ಯಾಪ್ ಲಿಂಕ್ ಅಂದ್ರೆ ಏನ್ ಡೈರೆಕ್ಟ್ ಆಗಿ Shop address link ಬಂದ್ಬಿಟ್ಟು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಇದೆ. ಜಸ್ಟ್ ನೀವು ಅಲ್ಲಿ ಟ್ಯಾಪ್ ಮಾಡಿದ್ರೆ ಸಾಕು, ಡೈರೆಕ್ಟ್ ಆಗಿ ನಿಮಗೆ ಲೊಕೇಶನ್ಗೆ ನೀವು ಬರ್ತೀರಾ. ಸೊ ಅಲ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ, ಹೆಂಗೆ ಏನು ಎಲ್ಲ ಕೂಡ ನಿಮ್ಗೆ ಅದರಲ್ಲಿ ತೋರಿಸುತ್ತೆ ಗೈಸ್. ಅಂಡ್ ಬಸ್ಸಲ್ಲಿ ಯಾರು ಬರಬೇಕು ಅಂತ ಅನ್ಕೊಂಡಿತ್ತು ಅಂತ ಅಂದ್ರೆ ಮೆಜೆಸ್ಟಿಕ್ ಇಂದ 258 ಬಸ್ ನಂಬರ್ ಅಥವಾ ಸೆಂಟರ್ ನೀವು ಎಲ್ಲರೂ ಹತ್ಕೋಬಹುದು. ಬಸ್ ನಂಬರ್ 258 ಮಾರ್ನಕಳ್ಳಿ ಅನ್ನೋ ಸ್ಟಾಪ್. ಸೊ ನೀವು ಇಲ್ಲಿ ಬಂದು ಇಳ್ಕೊಂಡೆಲ್ಲ ವಾಕಬಲ್ ಡಿಸ್ಟೆನ್ಸು. ನಿಮಗೆ ಲ್ಯಾಂಡ್ ಮಾರ್ಕ್ ಬೇಕು ಅಂದ್ರೆ ಮಾರುತಿ ಥಿಯೇಟರ್ ಇದೆ, ಪಕ್ಕದಲ್ಲಿ ಫೈವ್ ಮಾರ್ಟ್ ಇದೆ, ಅಥವಾ ಪಬ್ಲಿಕ್ ಫಾರ್ಮ್ ಇದೆ. ಮೇನ್ ರೋಡಲ್ಲೇ ಇದೆ ನನ್ನ ಶಾಪು. ತುಂಬಾ ಎಲ್ಲ ಚಿಕ್ಕ ಶಾಪ್ ಚಿಕ್ಕದು, ಬಟ್ ಗಲ್ಲಿ ಒಳಗಡೆ ಎಲ್ಲ ಇಲ್ಲ, ಮೇನ್ ರೋಡಲ್ಲೇ ಇದೆ. ಸೊ ನೀವು ಬಂದು ವಿಸಿಟ್ ನ ಮಾಡ್ಬೋದು. ಅಂಡ್ ಇನ್ನೊಂದೇನು, ಎಸ್ ಗೈಸ್, ಇವತ್ತು ತುಂಬಾ ಜನ ವೇಟ್ ಮಾಡ್ತಿದ್ವಿ ಒಂದು ಲಾಂಗ್ ಹರಮ್ಗೋಸ್ಕರ. ಆ ಒಂದು long haram ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ನಾನು ಕೂಡ ಆ ಒಂದು ಹಾರಮ್ಗೆ ಸೀರಿಯಸ್ ಆಗಿ ವೇಟ್ ಮಾಡ್ತಾ ಇದ್ದೆ, because ಅದು ತುಂಬಾ trending haram. ಒಂದಷ್ಟು ಜನ ಆಲ್ರೆಡಿ ಪ್ರೀ ಬುಕಿಂಗ್ ಕೂಡ ಮಾಡ್ಕೊಂಡಿದ್ದೀರಾ. ಸೊ ಅದನ್ನು ಕೂಡ ನಾನು ಇವತ್ತು ನಿಮಗೆ ಶೋ ಮಾಡ್ತೀನಿ. ಅಂಡ್ ಬಜೆಟ್ ಫ್ರೆಂಡ್ಲಿ ಹೇಳಿದ್ದೀನಿ ಆಲ್ರೆಡಿ, ನಿನ್ನೆ ವಿಡಿಯೋದಲ್ಲೇ ಹೇಳಿದ್ದೀನಿ ನಾನು. ಒಂದು ಬಜೆಟ್ ಫ್ರೆಂಡ್ಲಿ ಸೆಟ್ ನಾನು ನಿಮಗೆ ತೋರಿಸ್ತೀನಿ, ಆಫರ್ ಪ್ರೈಸ್ ಸೆಟ್ ಅಂತ ಹೇಳ್ಬಿಟ್ಟು. ಆ ಒಂದು ಸೆಟ್ ಕೂಡ ನಾನು ಇವತ್ತು ನಿಮಗೆ ಶೋ ಮಾಡ್ತೀನಿ. ಅಂಡ್ ಗೈಸ್, ನಾನು ಅನ್ಕೋತಿದ್ದೀನಿ, ಇನ್ನೇನು ಹಬ್ಬ ಬಂತು, ಹೊಸ ವರ್ಷ ಬಂತು, ಈ ವರ್ಷದಲ್ಲಿ ಯಾಕೆ ಒಂದು ಗಿವ್ ಅವೇನ ಸ್ಟಾರ್ಟ್ ಮಾಡಬಾರ್ದು ಅಂತ. ಸೂನ್ ಗಿವ್ ಅವೇ ಕೂಡ ಸ್ಟಾರ್ಟ್ ಮಾಡ್ತೀನಿ. ಸೊ ಆ ಗಿವ್ ಅವೇ ನೀವು ವಿನ್ ಆಗಕ್ಕೆ ಒಂದು ಏನ್ ಡೀಟೇಲ್ಸ್ ತಿಳ್ಕೊಬೇಕು ಅಂತ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಸೊ ಸಬ್ಸ್ಕ್ರೈಬ್ ಆಗಿ, ಹಾಗೆ ಇನ್ಸ್ಟಾಗ್ರಾಮ್ ಕೂಡ ಒಂದು ಚೆಕ್ ಮಾಡಿ. ಇನ್ಸ್ಟಾಗ್ರಾಮ್ ಪೇಜ್ ಲಿಂಕ್ ಬಂದು ನಿಮಗೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ, ಪ್ಲೀಸ್ ಚೆಕ್ ಮಾಡಿ. ಸೊ ಇವತ್ತಿನ ಕಲೆಕ್ಷನ್ ಸ್ಟಾರ್ಟ್ ಮಾಡೋಣ ಬನ್ನಿ. ಓಲ್ಡ್ is gold ಅಂತ ಹೇಳ್ಬಿಟ್ಟು ಸುಮ್ಮನೆ ಹೇಳೋದಿಲ್ಲ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು ನಿಮ್ಗೆ ಕಾಸಿನ ಸರ ಪ್ಯಾಟರ್ನ್ ಅಲ್ಲಿ ಬರುತ್ತೆ. ಬಟ್ ಇದ್ರಲ್ಲಿ ಸ್ವಲ್ಪ ವೆರೈಟಿ ಏನಪ್ಪಾ ಅಂತಂದ್ರೆ ಇದು ಪ್ಲೇನ್ ಕಾಸ್ ಬರುತ್ತೆ, ಯಾವುದೇ ತರ ಲಕ್ಷ್ಮಿ ಏನು ಬರೋದಿಲ್ಲ. ಪ್ಲೇನ್ ಕಾಸಲ್ಲಿ ತ್ರೀ ಲೇಯರ್ ಅಲ್ಲಿ ಮಾಡಿರುವಂತ ಕಾಸಿನ ಸರ ಟೈಪು. ಅದಕ್ಕೆ ನೆಕ್ ಪೀಸ್ ಆಗಿ ನಾನು ಆಲ್ಟರ್ನೇಟಿವ್ ಹಾಕಿರೋದು, because ಇದು ಒಂದೇ ಹಾಕೊಂಡ್ರೆ ಸ್ವಲ್ಪ ಕುತ್ತಿಗೆ ಖಾಲಿ ಖಾಲಿ ತರ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ನಾನು ಅಡ್ಜಸ್ಟ್ ಮಾಡಿ ಹಾಕಿರೋಂಥದ್ದು ಇದು. ಇದ್ರಲ್ಲಿ ನಿಮ್ಗೆ ಲಕ್ಷ್ಮಿ ಮತ್ತೆ ಶಂಕು ಟೈಪ್ ಅಲ್ಲಿ ಬರುತ್ತೆ. ಸೀರಿಯಸ್ ಆಗಿ ಎಲ್ಲ ಇದು ಕೂಡ ಗೋಲ್ಡ್ ಪ್ಲೇಟೆಡ್ ಅಂಡ್ ಇದು ಕೂಡ ಗೋಲ್ಡ್ ಪ್ಲೇಟೆಡ್ ಆಗಿರೋದ್ರಿಂದ, ಅಂಡ್ ನೋಡಿ jumka ಕೂಡ ಅಷ್ಟೇ, ಎಲ್ಲ ಕೂಡ full gold polish gold plated ಆಗಿರೋದ್ರಿಂದ ಸೀರಿಯಸ್ ಆಗಿ ಇದು ಆರ್ಟಿಫಿಷಿಯಲ್ ಅಂತ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಅಂಡ್ ನಿಮ್ಗೆ ನಾನು ತುಂಬಾ ಸಲ ಹೇಳಿದೀನಿ, ಪ್ರೀಮಿಯಂ ಅಂತ ಯಾವಾಗ ಗೊತ್ತಾಗುತ್ತೆ ನಿಮ್ಗೆ ಅಂದ್ರೆ ಸಿ, ಪ್ರೀಮಿಯಂ ಮಾತ್ರ ಈ ತರ ಬ್ಯಾಕ್ ಸೈಡ್ ಚೈನ್ ಕೊಟ್ಟಿರ್ತಾರೆ, ಇಲ್ಲ ಅಂದ್ರೆ ಪಕ್ಕ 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 ಕೊಂಡಿ ಕೊಂಡಿ ತರ ಕೊಟ್ಟಿರ್ತಾರೆ. ಸೊ ನಿಮ್ಗೆ ಇದ್ರಲ್ಲಿ ಪ್ರೀಮಿಯಂ ಅಂತ ಅವಾಗ ಗೊತ್ತಾಗುತ್ತೆ. ಅಂಡ್ ನೋಡಿ, ಇದ್ರಲ್ಲೂ ಕೂಡ ಅಷ್ಟೇ, ಇದರಲ್ಲೂ ಕೂಡ ಇದೇ ತರ ಚೈನ್ ಇದೆ. ಸೊ ಸೇಮ್ ಎರಡಕ್ಕೂ ಕೂಡ ಅದೇ ಪ್ರೀಮಿಯಂ ಕ್ವಾಲಿಟಿಲಿ ಅದೇ ತರ ಚೈನ್ ಟೈಪ್ ಅಲ್ಲಿ ನಾನು ಅಡ್ಜಸ್ಟ್ ಮಾಡಿ ಮಾಡಿರುವಂತದ್ದು. Because ಒಂದ್ ಸಿಂಗಲ್ long haram ಅಷ್ಟು ಲುಕ್ ಕೊಡುತ್ತೆ ಅಂತ ನಂಗೆ ಅನಿಸ್ಲಿಲ್ಲ. ಹಂಗಾಗಿ ಸೊ ತುಂಬಾ ಪ್ರಿಟಿ ಆಗಿರುವಂತಹ ಒಂದು ಕಾಂಬೋ ಇದು. ಸೀರಿಯಸ್ ತುಂಬಾ ಚೆನ್ನಾಗಿದೆ. And this beautiful combo price ಬಂದ್ಬಿಟ್ಟು ನಿಮಗೆ ₹1599, ₹1599 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಗೈಸ್, ತುಂಬಾ ಜನ ಜುಮ್ಕಾಗಳನ್ನ ಕೇಳಿದ್ರಿ, ಮ್ಯಾಮ್ ನಮ್ಗೆ jumka ಬೇಕು ತರ್ಸ್ಕೊಡಿ ಅಂತ ಹೇಳ್ಬಿಟ್ಟು. ಸೊ ನಾನಿಲ್ಲಿ ನಿಮ್ಗೆ ಎಲ್ಲಾ ತರ ಸ್ಯಾರಿಗಳಿಗೂ ಮ್ಯಾಚ್ ಆಗೋ ತರ, ಅಥವಾ ನಿಮ್ಮ ಹತ್ರ ಆಲ್ರೆಡಿ ನೆಕ್ ಪೀಸ್ ಅಥವಾ ಹಾರಾಮ್ಗಳಿದ್ರೆ ಎಲ್ಲಾ ಗೋಲ್ಡ್ ಅಥವಾ ನಾರ್ಮಲ್, ಇವಾಗ ನಾನು ಇಮಿಟೇಷನ್ jewellery ಸೇಲ್ ಮಾಡ್ತೀಯಲ್ಲ, ಈ ತರ ಎಲ್ಲದಕ್ಕೂ ಮ್ಯಾಚ್ ಆಗೋ ತರ ಬಜೆಟ್ ಫ್ರೆಂಡ್ಲಿ ಜುಮ್ಕಾಗಳನ್ನ ನಾನಿವತ್ತು ತರ್ಸಿದೀನಿ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು ಜುಮ್ಕಾಗಳು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನಿಮ್ಗೆ ಲಾಸ್ಟ್ ಅಲ್ಲಿ ಗ್ರೀನ್, ರೂಬಿ ಅಂಡ್ ಗೋಲ್ಡ್ ಅಲ್ಲಿ ಡಿಸೈನ್ ಬರುತ್ತೆ. ಸೊ ಇಲ್ಲಿ ತುಂಬಾ ಪ್ರಿಟಿಯಾಗಿ ಕಾಣಿಸುತ್ತೆ. ಅಂಡ್ ಲಕ್ಷ್ಮಿ jumka ಆಗಿರೋದ್ರಿಂದ ತುಂಬಾ ಕ್ಯೂಟ್ ಆಗಿ ಅಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಹಿಂದೆ ಈ ತರ ಬರುತ್ತೆ. ಸ್ಕ್ರೂ ಇಲ್ವಾ ಮ್ಯಾಮ್ ಅಂತ ಕೇಳ್ಬೇಡಿ, ನೋ, ಇದಕ್ಕೆ ಸ್ಕ್ರೂ ಬರೋದಿಲ್ಲ, ಎಲ್ಲದಕ್ಕೂ ಇದೇ ತರನೇ ಬರೋದು. ಸೊ ನೋಡಿ, ಎರಡು ಒಟ್ಟಿಗೆ ತೋರ್ಸಕ್ಕೆ ಕೈಯಲ್ಲಿ ಇಟ್ಕೊಳಕ್ ಆಗ್ತಿಲ್ಲ, ಅದಕ್ಕೆ ಒಂದು ಇಟ್ಬಿಟ್ಟೆ ನಾನು. ಸೊ ಸೆಟ್ ಆಫ್ ಒನ್ ಸೆಟ್ jumka ಬರುತ್ತೆ. ಸೊ ಬಜೆಟ್ ಫ್ರೆಂಡ್ಲಿ jumka ಅಂತಾನೆ ಹೇಳ್ಬೋದು ಇದು. ತುಂಬಾ ಜನ ರಿಕ್ವೆಸ್ಟ್ ಮಾಡೋದಕ್ಕೆ ಆಲ್ಮೋಸ್ಟ್ ಜುಮ್ಕಾಗಳೆಲ್ಲ ಪ್ರೈಸ್ ಹೈ ಇರುತ್ತೆ, ಬಟ್ ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡೋದಕ್ಕೆ ಇದು ಒಂದು ಜುಮ್ಕಾನ ತರಿಸಿದೀನಿ. ಅಂಡ್ this beautiful jumka price ಬಂದ್ಬಿಟ್ಟು ನಿಮ್ಗೆ ಜಸ್ಟ್ ₹491 ಫ್ರೀ ಶಿಪ್ಪಿಂಗ್, ಒಂದಲ್ಲ ಎರಡಕ್ಕೆ. ಸೊ ₹491 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಟ್ರೆಡಿಷನಲ್ ಮಾತ್ರ ತೋರಿಸ್ಬಿಟ್ರೆ ಕೆಲವೊಬ್ರು ಮಾಡರ್ನ್ ಇಷ್ಟಪಡೋರು ಇರ್ತಾರೆ. ಸೊ ನೀವು ಇಲ್ಲಿ ನೋಡ್ಬೋದು, ಇದಂತೂ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇರುವಂತದ್ದು. ಸೀದಾ ಶುಗರ್ ಬೀಡ್ಸ್, ಸೊ ವೈಟ್ ಅಲ್ಲಿ ಪರ್ಲ್ಸ್ ಬಂದಿರೋದು. ಸೊ ತುಂಬಾ ಚೆನ್ನಾಗಿರುವಂತಹ ಪರ್ಲ್ಗಳು. ನೀವು ಇದನ್ನ ಯಾವುದೇ ಪಾರ್ಟಿ ವೇರ್ ಸ್ಯಾರೀಸ್, ಗೌನ್, ಯಾರಿಗ ನೆಕ್ ಪೀಸ್ ಹಾಕಕ್ ಇಷ್ಟ ಆಗೋದಿಲ್ಲ, so you can try this neck piece ಬರ್ಲಿಕ್ಕೆ ಇದನ್ನ ನೀವು ಟ್ರೈ ಮಾಡ್ಬೋದು. ಇಯರಿಂಗ್ಸ್ ಹಾಕೊಂಡ್ರೆ ಸಾಕು, ನಿಮ್ಮ ಒಂದು ಬ್ಯೂಟಿಫುಲ್ ಲುಕ್ ಕಂಪ್ಲೀಟ್ ಆಗುತ್ತೆ. ಪಾರ್ಟಿ ವೇರ್ ಸ್ಯಾರೀಸ್ ಆಗಿರ್ಬೋದು, ಗೌನ್ಗಾಗಿರ್ಬೋದು, ಅಥವಾ ಲೆಹೆಂಗಾ, ಫ್ರಾಕ್ ಈ ತರಕ್ಕೆ ನೀವು ಆರಾಮ್ಸೆ ಟ್ರೈ ಮಾಡ್ಬೋದು. ಮಲ್ಟಿ ಕಲರ್ ಇದೆ, ಗೋಲ್ಡ್ ಇದೆ, ಗ್ರೀನ್ ಇದೆ, ಮಿಂಟ್ ಇದೆ, ವೈಟ್ ಇದೆ. ಸೊ ನೀವು ಯಾವ ಕಲರ್ ಇದನ್ನ ಹಾಕೋಬಹುದು. ಸಕ್ಕತ್ತಾಗಿ ಕಾಣಿಸುತ್ತೆ ಗೈಸ್. ಒಂದೇ ನಾನ್ ಬಿಡಿ, ಕೈ ಇಟ್ಕೊಳಕ್ಕಾಗೋದು ಒಂದೇ, ಬಟ್ ಇದು ಎರಡು ಬರುತ್ತೆ. ಸೊ ನಾನ್ ನಿಮ್ಗೆ ಇಲ್ಲಿ ತೋರಿಸ್ತಿರೋದು ಒಂದೇನೇನೆ. ಸೊ ಇದು ಬಂದ್ಬಿಟ್ಟು ಈ ತರ ಹುಕ್ ಬರುತ್ತೆ ಹಾಕೊಳ್ಳೋ ಅಂದ್ರೆ ತುಂಬಾ ಚೆನ್ನಾಗಿದೆ ಸೀರಿಯಸ್ ಆಗಿ. ಸಿ, ನಿಮ್ ಸೌಂಡ್ ಕೇಳಿಸ್ಬೋದು. ಸೊ ತುಂಬಾ ಪ್ರಿಟಿಯಾಗಿರುವಂತಹ ಒಂದು jumka and budget friendly jumka. So ಇದು ಬಂದ್ಬಿಟ್ಟು ನಿಮ್ಗೆ ಕುಂದನ್ ಸ್ಟೈಲ್ ಅಲ್ಲಿ ಬರುತ್ತೆ ಅಂಡ್ ಬೀಡ್ಸ್ ಕೂಡ ಅಷ್ಟೇ ಕುಂದನ್ ಬೀಡ್ಸ್ ಏನೇ ಬರುತ್ತೆ. ಸೊ ತುಂಬಾ ಪ್ರಿಟಿ ಆಗಿದೆ. This beautiful earrings price ಬಂದ್ಬಿಟ್ಟು ಟ್ರೆಡಿಷನಲ್ jumka ಅಂತ, ಸಾರಿ, ಸ್ಟೈಲಿಶ್ jumka ಅಂತ ಹೇಳ್ಬೋದು. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ₹550 ಫ್ರೀ ಶಿಪ್ಪಿಂಗ್ ಆಗುತ್ತೆ. ₹550 ಫ್ರೀ ಶಿಪ್ಪಿಂಗ್, ಪ್ರೀಮಿಯಂ ಕ್ವಾಲಿಟಿ ಇದೆ. ಇವತ್ತಿನ ಸ್ಪೆಷಲ್ jewellery ಅಂದ್ರೆ ಆಫರ್ jewellery ಇದೇನೇನೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು ಸೀದಾ ಕ್ವಾಲಿಟಿ ಆಫ್ jewellery. ಸೊ ತುಂಬಾ ಚೆನ್ನಾಗಿ ಬಂದಿದೆ ಕ್ವಾಲಿಟಿ ಅಂಡ್ ಫಿನಿಶಿಂಗ್, ಪಾಲಿಶಿಂಗ್ ಎಲ್ಲಾನು ಕೂಡ ಅಷ್ಟೇ. ಅಂಡ್ ನೋಡಿ, ಉಜ್ಜಿನೇ ತೋರಿಸ್ಬಿಡ್ತೀನಿ ನಾನು. ಸಿ, ಇದ್ರ ಗುರುತು ನನ್ನ ಕೈಗೆ ಬರೋಷ್ಟು ಅಮ್ಕಿದೀನಿ. ಯಾವುದೇ ತರ ಬಣ್ಣ ಬಿಡೋದಾಗ್ಲಿ ಅಥವಾ ಯಾವುದೇ ತರ ಶೇಡ್ ಹೋಗೋದಾಗ್ಲಿ ಏನೂ ಕೂಡ ಆಗಿಲ್ಲ. ಇದು ರಿಯಲ್ ಅಂತ ತೋರ್ಸೋದು ನಿಮ್ಗೆ ಈ ತರ ಮಾಡಿದ್ದು. ಅಂಡ್ ಇಯರಿಂಗ್ಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಇಲ್ಲಿ bunch of white and green gold mix ಅಲ್ಲಿ ಈ ಒಂದು ಇಯರಿಂಗ್ಸ್ ಬಂದಿರೋದನ್ನ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ, ತುಂಬಾ ಪ್ರಿಟಿ ಆಗಿದೆನೂ ಕೂಡ. ಅಂಡ್ ನಿಮ್ಗೆ ಇಲ್ಲಿ ಎರಡು ಮಾಪ್ ಬರುತ್ತೆ, ಸಾರಿ ಮೂರು ಮಾಪ್ ಬರುತ್ತೆ. ಒಂದ್ ಬಂದ್ಬಿಟ್ಟು ಲಕ್ಷ್ಮಿ ಮಾಪು, ಇಲ್ಲಿ ಬಂದ್ಬಿಟ್ಟು ಒಂದು ಪಿಕಾಕ್ ಮಾಪು, ಅಂಡ್ ಲಾಸ್ಟ್ ಅಲ್ಲಿ ಕೂಡ ಅಷ್ಟೇ ಒಂದು ಲಕ್ಷ್ಮಿ ಮಾಪೇನೆ ಬರುತ್ತೆ. ಸೊ ತುಂಬಾ ಪ್ರಿಟಿ ಆಗಿರುವಂತದ್ದು, ಸಕ್ಕತ್ತಾಗಿದೆ ಸೀರಿಯಸ್ ಆಗಿ. ಅಂಡ್ this beautiful haram price ಬಂದ್ಬಿಟ್ಟು ನೀವು ಬೇಕಾದ್ರೆ ಇನ್ಸ್ಟಾಗ್ರಾಮ್ ಹೋಗಿ ಚೆಕ್ ಮಾಡ್ಬೋದು. ₹1290 ನಾನು ಮೆನ್ಷನ್ ಮಾಡಿರೋ ಪ್ರೈಸು. ಬಟ್ ಲಾಸ್ಟ್ ಒನ್ ಪೀಸ್ ಇದೆ. ಸೊ ಒನ್ ಪೀಸ್ ನಾನು ಹೇಳ್ತಿದ್ನಲ್ಲ, ಸೊ ಲಾಸ್ಟ್ ಒನ್ ಪೀಸ್ ಇರೋದ್ರಿಂದ ಇದನ್ನ ನಾನು 1150 ರುಪೀಸ್ಗೆ ಕೊಡ್ತಾ ಇದ್ದೀನಿ. 1150 ರೂಪಾಯಿಗೆ ಹೇಳ್ತಿದ್ದೀನಿ. ಒಂದೇ ಪೀಸ್ ಇರೋದು, ಯಾರು ಒಬ್ರು ಮಾತ್ರ ಇದನ್ನ ಬುಕ್ ಮಾಡ್ಕೋಬಹುದು. ಅಂಡ್ ನಿನ್ನೆ ಏನು ಒಂದು ಹಾರಂ ಹಾಕಿದ್ದೆ ಅಲ್ವಾ, ಅದನ್ನು ಅಷ್ಟೇ ಸೋಲ್ಡ್ ಆಗಿದೆ. ಅದು ಮತ್ತೆ ಯಾರು ಕೇಳಬೇಡಿ ಪ್ಲೀಸ್, ಸುಮಾರು ಜನ ಮತ್ತೆ ಮತ್ತೆ ಕೇಳ್ತಾ ಇದ್ದೀರಾ. ಅದನ್ನ ಒಬ್ರು ವೀಣಾನವರೊಬ್ರು ಬುಕ್ ಮಾಡ್ಕೊಂಡಿದ್ದಾರೆ. Thank you Veena ma'am. So ಇದು ಅಷ್ಟೇ ಒಂದೇ ಪೀಸ್ ಇರೋದು, ನಿಮ್ಗೆ ಯಾರು ಬೇಕು ಅಂದ್ರೆ ಬುಕ್ ಮಾಡ್ಕೋಬಹುದು. ಪ್ರೈಸ್ ₹1150, free shipping. ₹1150 free shipping. Next this beautiful short haram. ಎಷ್ಟು ಜನ ಕೇಳಿದ್ರು ಗೊತ್ತಾ ಸೀರಿಯಸ್ ಆಗಿ ಇದನ್ನ. ನನ್ಗೆ ಅವ್ರ ನಂಬರ್ಗಳು ಇವಾಗ ನೆನಪೇ ಇಲ್ಲ, ಅಷ್ಟು ಜನ ಕೇಳಿದ್ರು. Because ನಾನು ತರ್ಸಿದ್ದು ಒಂದೇ ಸ್ಟಾಕು, ನೋಡೋದು ಖಾಲಿಯಾಗಿ ಹೋಗ್ಬಿಟ್ಟಿತ್ತು. Because ಈ ಪೆಂಡೆಂಟ್ ಕ್ವಾಲಿಟಿಗೆ ಅವ್ರು ತುಂಬಾ ಜನ ಕೇಳಿದ್ರು. ಸೀರಾ ಕ್ವಾಲಿಟಿ ಆಫ್ ಪೆಂಡೆಂಟ್ ಸಖತ್ತಾಗಿ ಬಂದಿದೆ. ಅಂಡ್ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಸಿ ಇಲ್ಲಿ ಬಂದ್ಬಿಟ್ಟು ನಿಮ್ಗೆ ಒಂದು ಡಿಸೈನ್ ಬರುತ್ತಲ್ಲ, ಇದು ಹೈಲೈಟ್ ಆಗಿ ತುಂಬಾ ಹೈಲೈಟ್ ಆಗಿ ಕಾಣಿಸುತ್ತೆ ಈ ಪೆಂಡೆಂಟು. ಅಂಡ್ ಇದು ಬಂದ್ಬಿಟ್ಟು ನಿಮ್ಗೆ ಗೋಲ್ಡ್ ಪಾಲಿಶ್ ಬೀಡ್ಸ್ ಇರೋದ್ರಿಂದ ಸೊ ತುಂಬಾ ಪ್ರಿಟಿಯಾಗಿ ಕಾಣಿಸುತ್ತೆ. ಅಂಡ್ ಇಯರಿಂಗ್ಸ್ ಕೂಡ ಅಷ್ಟೇ, ಡಿಫ್ರೆಂಟ್ ಇಯರಿಂಗ್ಸ್ ಕೂಡ ಬರುತ್ತೆ. ಇದು ಶಾರ್ಟ್ ನೆಕ್ ಪೀಸ್ ಆಗಿರುತ್ತೆ. ಸಿ, ಹಿಂದೆ ಚೈನ್ ಏನು ಎಕ್ಸ್ಟ್ರಾ ಉಳ್ಕೊಂಡಿಲ್ಲ, ಇಷ್ಟೇ ಬರುತ್ತೆ. ಶಾರ್ಟ್ ನೆಕ್ ಪೀಸ್ ಆಗಿರುತ್ತೆ. ತುಂಬಾ ಲಾಂಗು ಬರೋದಿಲ್ಲ, ತುಂಬಾ ಕುತ್ತಿಗೆ ಅಥವಾ ತುಂಬಾ ಶಾರ್ಟ್ ಕೂಡ ಬರೋದಿಲ್ಲ. And this beautiful chain price ಬಂದ್ಬಿಟ್ಟು ನಿಮಗೆ ₹650, ₹650, ಫ್ರೀ ಶಿಪ್ಪಿಂಗ್ ಆಗುತ್ತೆ. ಫ್ರೆಂಡ್ಸ್, ಫಸ್ಟ್ ಹೇಳ್ತೀನಿ, ಪ್ಲೀಸ್ ಇಗ್ನೋರ್ this, ಇದನ್ನ ನೋಟಿಸ್ ಮಾಡಬೇಡಿ. ಆಲ್ರೆಡಿ ನೀವೆಲ್ಲ ನೋಡಿರ್ತೀರಾ. ಏನಕ್ಕಪ್ಪ ಅಂದ್ರೆ ಈ ತರ ರೆಡ್ ಸ್ಟ್ಯಾಂಡ್ ಮತ್ತೆ ನಂಗೆ ಸಿಗ್ತಾ ಇಲ್ಲ, ಬರೀ ಬ್ಲ್ಯಾಕೇ ಸಿಗ್ತದೆ. ಆ ಬ್ಲ್ಯಾಕ್ ಈ ತರದನ್ನ ಹಾಕ್ಬಿಟ್ರೆ ಈ ಬ್ಲ್ಯಾಕ್ ಬೀಡ್ಸ್ ಕಾಣಿಸೋದೇ ಇಲ್ಲ ಅದ್ರಲ್ಲಿ, ಅದಕ್ಕೋಸ್ಕರ ಬ್ಲ್ಯಾಕ್ ಹಾಕ್ತಾ ಇಲ್ಲ ಇದನ್ನ. ಎಸ್, this beautiful ಕರಿ ಜಡ್ರ ಸರ ಯಾವ ತರ ನೋಡಲ್ಲ ಗುರು, ಎಲ್ಲರೂ ನೋಡಿರ್ತಾರ, because ಅಷ್ಟು ಟ್ರೆಂಡಿಂಗ್ ಒಂದ್ ಸರ ಇದು. ಸಿ, ಸೇಮ್ ಅದೇ ಕ್ವಾಲಿಟಿಯಲ್ಲಿ, ಅದೇ ಡಿಸೈನ್ ಅಲ್ಲಿ, ಅದೇ ಪ್ರೈಸ್ ಅಲ್ಲಿ ಮತ್ತೆ ರೀಸ್ಟಾಕ್ಸ್ ಮಾಡಿಸಿದೀನಿ ನಾನು. Earrings just wow. So next design ಅಲ್ಲಿ ಇರುವಂತಹ ನಾಗಾ ಡಿಸೈನ್, ಸೊ ಇನ್ನ ಸೂಪರ್ ಆಗಿದೆ ಇದಂತೂ. ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ. ಅಂಡ್ ಇಲ್ಲಿ ನೋಡ್ಬೋದು ನೀವು, ಲಕ್ಷ್ಮಿ ಮತ್ತೆ ಐದೆಡೆ ಹಾವಿನ ತರ ಬರೋದು. ಸೊ ತುಂಬಾ ಚೆನ್ನಾಗಿದೆ. ತುಂಬಾ ಮೋಸ್ಟ್ ಸೆಲ್ಲಿಂಗ್ ನೆಕ್ಲೆಸ್ ನನ್ ಕಡೆ ಅಂತ ಅಂದ್ರೆ ಖಂಡಿತವಾಗೂ ಅದು ಇದೇನೇನೆ. ಅಂಡ್ ನೀವು ಇದನ್ನ ತುಂಬಾ ಜನ ನೋಡಿರ್ಬೋದು. ಅಂಡ್ ನಾನೇ ಇದನ್ನ ಇವ್ರಿಗೊಬ್ರಿಗೆ ಕಳ್ಸಿದೆ ಪಾರ್ಸೆಲ್. ರಾಮಾಚಾರಿ ಸೀರಿಯಲ್ ಆಕ್ಟ್ ಮಾಡ್ತಾರಲ್ಲ ಮೌನ ಗುಡ್ಡೆ ಮನೆ, ಅವ್ರಿಗೆ ಮತ್ತೆ ಅವ್ರ ಅತ್ತೆ ಅವ್ರು ಇದನ್ನ ವೇರ್ ಮಾಡಿದ್ರು. ಸೊ ನಾನು ಅವ್ರಿಗೆ ಕಳ್ಸಿದ್ದೆ. ಹಾಗೆ ಅದು ಬಿಟ್ರೆ ನೀವು BBKಲಿ ಅಂದ್ರೆ ಬಿಗ್ ಬಾಸ್ ಸೀಸನ್, ಈ ಸೀಸನ್ ಅಲ್ಲಿ ಕನ್ನಡದಲ್ಲಿ ಭವ್ಯ ಅವ್ರು ಹಾಕಿದ್ದಾರೆ ಅಥವಾ ಗೌತಮಿ ಅವ್ರು ಹಾಕಿದ್ದಾರೆ. ಸೊ ನೀವು ಅದ್ರಲ್ಲಿ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. And celebrities most favourite neck piece ಅಂತಾನು ಹೇಳ್ಬೋದು, because ಇದು ಟ್ರೆಡಿಷನಲ್ಗೆ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗುತ್ತೆ. ಸೊ ಬ್ಲಾಕ್ ಅಂಡ್ ಗೋಲ್ಡ್ ಇರೋದ್ರಿಂದ ಎಲ್ಲಾ ಸ್ಯಾರಿಗೂ ಕೂಡ ಮ್ಯಾಚ್ ಆಗುತ್ತೆ. ಸಿಂಪಲ್ ಸ್ಯಾರಿಗೂ ಮ್ಯಾಚ್ ಆಗುತ್ತೆ, ಗ್ರ್ಯಾಂಡ್ ಸ್ಯಾರಿಗೂ ಮ್ಯಾಚ್ ಆಗುತ್ತೆ. ಈವನ್ ನೀವು ಒಂದು ಗ್ರ್ಯಾಂಡ್ ಸ್ಯಾರಿ ಹಾಕೊಂಡು ಇದನ್ನ ನೆಕ್ ಪೀಸ್ ಹಾಕೊಂಡು ವೆಡ್ಡಿಂಗ್ ಕೂಡ ಕಂಪ್ಲೀಟ್ ಮಾಡ್ಕೊಂಡ್ ಬರ್ಬೋದು. ಸೊ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಅಂದ್ರೆ ನಿಮ್ ವೆಡ್ಡಿಂಗ್ ಅಲ್ಲ, ಯಾರು ಮದ್ವೆಗೆ ಹೋಗ್ತೀರಾ ಅಂದ್ರೆ ಆ ಒಂದ್ ಮದ್ವೆ ಕೂಡ ನೀವು ಕಂಪ್ಲೀಟ್ ಮಾಡ್ಕೊಂಡ್ ಬರ್ಬೋದು. ಅಷ್ಟು ಚೆನ್ನಾಗಿರುವಂತಹ ಒಂದು neck piece. This beautiful neck piece price ಬಂದ್ಬಿಟ್ಟು ನಿಮ್ಗೆ ₹599, ಫ್ರೀ ಶಿಪ್ಪಿಂಗ್, ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ. ಸೊ ₹599 free shipping ಆಗುತ್ತೆ. This beautiful wow neck piece ತುಂಬಾ ಲೈಟ್ ವೇಟ್ ಇದೆ ಗೈಸ್. ಸೀರಿಯಸ್ ಇದು ಆರ್ಡರ್ ಮಾಡುವಾಗ ಇಷ್ಟು ಲೈಟ್ ವೇಟ್ ಅಂತ ನನಗೆ ಗೊತ್ತೇ ಇರಲಿಲ್ಲ. ತುಂಬಾ ಲೈಟ್ ವೇಟ್ ಇದೆ ಅಂಡ್ ತುಂಬಾ ಚೆನ್ನಾಗಿದೆ. ಸೊ ಇಲ್ಲಿ ಬಂದ್ಬಿಟ್ಟು ನಿಮ್ಗೆ ನೀವು ಇಲ್ಲಿ ನೋಡ್ಬೋದು, ಲಕ್ಷ್ಮಿ ಕಾಸ್ ಬರುತ್ತೆ. ಸೊ ಒಂದ್ ಚಿಕ್ಕದು ಒಂದ್ ದೊಡ್ಡದು ತರ ಟೈಪ್ ಅಲ್ಲಿ ನಿಮ್ಗೆ ಡಿಸೈನ್ ಬರುತ್ತೆ. ಅಂಡ್ ನೋಡಿ ನೋಡಿ, ಇಲ್ಲೂ ಕೂಡ ಅಷ್ಟೇ ಅದೇ ತರನೇ ಬರುತ್ತೆ ಲಕ್ಷ್ಮಿ ಡಿಸೈನು. ಅಂಡ್ ಕ್ಯಾಮ್ರಲ್ಲಿ ನೀಟಾಗಿ ಕವರ್ ಆಗ್ತಿಲ್ಲ ಇದು. ಸೊ ಎಸ್ ನೋಡಿ, ಲಕ್ಷ್ಮಿ ಡಿಸೈನು, ಫ್ಲವರ್ ಡಿಸೈನ್ ಬರುತ್ತೆ. ಒಂಚೂರು ವೆಯ್ಟ್ ಇಲ್ಲ, ಫುಲ್ಲು ಲೈಟ್ ವೆಯ್ಟ್ ಇದೆ ಸೀರಿಯಸ್ ಆಗಿ. ಅಂಡ್ ಡಿಸೈನ್ ಅಂತೂ ಅಲ್ಟಿಮೇಟ್ ಆಗಿದೆ. ಫ್ಲವರ್ ವಿತ್ ಲಕ್ಷ್ಮಿ, ಕಾಯಿನ್ ಲಕ್ಷ್ಮಿ, ತುಂಬಾ ಚೆನ್ನಾಗಿರುವಂತ ಒಂದು ಡಿಸೈನು. ಅಂಡ್ ನೋಡಿ ಇಲ್ಲಿ ಪ್ರೀಮಿಯಂ ಕ್ವಾಲಿಟಿ, ನಾನು ಫಸ್ಟೇ ಹೇಳ್ದೆ ಅಲ್ಲ. ಸೊ ಈ ತರ ಚೈನ್ ಬಂದ್ರೆ ಅದು ಪ್ರೀಮಿಯಂ ಅಂತ ಅರ್ಥ, ಅದಕ್ಕೆ ತೋರಿಸ್ತಾ ಇದೀನಿ, ಸುಮ್ಮನೆ ಹೇಳ್ತಾ ಇಲ್ಲ. ಸೊ ಪ್ರೀಮಿಯಂ ಕ್ವಾಲಿಟಿ ಇರುವಂಥದ್ದು. ಸೊ ತುಂಬಾ ಬ್ಯೂಟಿಫುಲ್ ಆಗಿರುವಂಥದ್ದು. ಪಾಲಿಶ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ಪಾಲಿಶ್. ನಿಮ್ಗೆ ಇದರಲ್ಲಿ ಒಂದ್ ಒಂದ್ ಸ್ಟೋನ್ ಕೂಡ ಬರುತ್ತೆ, ಬಟ್ ಇದು ಬಿದೋಗೋದಿಲ್ಲ. ನೋಡಿ ಎಷ್ಟು ನೀಟಾಗಿ ಟೈಟ್ ಆಗಿ ಒಳಗಡೆ ಕೂರಿಸಿ ಮಾಡಿರುವಂಥದ್ದು. ಸೊ ಪ್ರಿಟಿ ಆಗಿದೆ. This beautiful neck piece price ಬಂದ್ಬಿಟ್ಟು ನಿಮ್ಗೆ ₹650, ₹650 ಆಗುತ್ತೆ. ಇವತ್ತಿನ ಎಲ್ಲಾ ಕಲೆಕ್ಷನ್ಸ್ ಡೆಫಿನೆಟ್ಲಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಗೈಸ್, because ಎಲ್ಲ ಕೂಡ ಒಳ್ಳೆ ಒಳ್ಳೆ ಕಲೆಕ್ಷನ್, ಸೂಪರ್ ಕ್ವಾಲಿಟಿ ಕಲೆಕ್ಷನ್ಸ್, ಹಾಗೇನೆ ಬಜೆಟ್ ಫ್ರೆಂಡ್ಲಿ ಆಗು ಕೂಡ ನಾನು ಕೊಟ್ಟಿದ್ದೀನಿ. ಹಾಗೇನೆ ತುಂಬಾ ಜನ ವೆಯ್ಟ್ ಮಾಡ್ತಂತ ಹಾರಮ್ಗಳನ್ನ ರೀಸ್ಟಾಕ್ ಮಾಡ್ತೀನಿ, ಅದಂತೂ ನಂಗೆ ಸಿಕ್ಕಾಪಟ್ಟೆ ಖುಷಿ ಇದೆ. ತುಂಬಾ ಜನ ಕೇಳ್ತೀನಿ, ಮ್ಯಾಮ್ ಅಟ್ಲೀಸ್ಟ್ ಸಂಕ್ರಾಂತಿಗೆ ರೀಸ್ಟಾಕ್ ಮಾಡಿಸಿ ಮ್ಯಾಮ್ ಅಂತ ಹೇಳ್ಬಿಟ್ಟು. ಸೀರಿಯಸ್ ಆಗಿ ನಂಗೆ ತುಂಬಾ ಖುಷಿ ಆಗ್ತಿದೆ ಅದನ್ನ ಒಂದು ರೀಸ್ಟಾಕ್ ಮಾಡಿಸಿರುವಂಥದ್ದು. ಸೊ ಗೈಸ್ ಪ್ಲೀಸ್ ಸಪೋರ್ಟ್ ಮಾಡಿ ನನಗೂ. ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ. ಒಂದು ಲೈಕ್ ಮಾಡಿದ್ರೆ ಸೊ ಇನ್ನೂ ಸ್ವಲ್ಪ ಜನಕ್ಕೆ ನೋಟಿಫಿಕೇಶನ್ ಹೋಗುತ್ತೆ, ಈ ಥರ ಒಂದು ವಿಡಿಯೋ ಇದೆ, ಸೊ ಲೈಕ್ ಮಾಡಿ ಅಂತ. ಲೈಕ್ ಮಾಡಿದ್ರೆ ಇನ್ನೂ ಸ್ವಲ್ಪ ಜನಕ್ಕೆ ನೋಟಿಫಿಕೇಶನ್ ಹೋಗ್ಬಿಟ್ಟು ಇನ್ನೂ ಸ್ವಲ್ಪ ಜನ ನೋಡ್ತಾರೆ ನನ್ನ ವಿಡಿಯೋಸ್, ತುಂಬಾ ಹೆಲ್ಪ್ ಆಗುತ್ತೆ ನಂಗೆ ಇದರಿಂದ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ಸೊ ಮತ್ತೆ ಸಿಗ್ತೀನಲ್ಲ ಇದೇ ಥರ ಹೊಸ ಹೊಸ ಕಲೆಕ್ಷನ್ ಜೊತೆ. ಬಾಯ್ ಬಾಯ್.